ಸಾಕು. ನೋಡಿ, ಇದು ಎರಡು ಪ್ಲ್ಯಾಂಟ್ ಇದೆ. ಈಗ ಇಲ್ಲಿ ಹಾಕ್ತೇನೆ ನಾನು. ಇಲ್ಲಿ ಹೊಂಡ ಮಾಡಿದ್ದೇನೆ, ಕುಳಿ ಮಾಡ್ತಾ ಇದ್ದೇನೆ, ಇಲ್ಲಿ ಅಗಿತಾ ಇದ್ದೇನೆ. ಇಲ್ಲಿ ಎರಡಿದೆ. ನಿನ್ನೆ ನಿಮಗೊಂದು ಗಿಡ ತೋರಿಸಿದೆ. ಗಂಧಸಾಲೆ ಗಿಡವನ್ನು ಹಾಕ್ತಾ ಇದ್ದೇನೆ. ಫಾಂಡನ್ ಏನೋ ಹೇಳ್ತಾರಲ್ಲ ಇಂಗ್ಲೀಷಲ್ಲಿ. ನಿನ್ನೆ ಇದಕ್ಕೂ ಮೊದಲೊಂದು ವಿಡಿಯೋ ಹಾಕಿದ್ದೇನೆ, ಅದರಲ್ಲಿದೆ ನೋಡಿ. ಇವತ್ತಲ್ಲಿ ಒಂದು ಕಡೆ ಇತ್ತು, ತುಂಬ ಇತ್ತು. ಅವ್ರು ಕೊಟ್ಟರು. ನಾನು ಇಲ್ಲಿಗೆ ಎರಡು ಪ್ಲಾಂಟ್ ಮಾಡ್ತಾ ಇದ್ದೇನೆ ಇಲ್ಲಿ ನೆಲದಲ್ಲಿ. ನೋಡಿ. ಇದು ನಾನು ಮೊನ್ನೆ ಒಂದು ವಿಡಿಯೋ ಮಾಡಿದ್ದೇನೆ, ಯಾರು ನೋಡಲಿಲ್ಲ ಅವರು ನೋಡಿ. ನಾನು ಮತ್ತೊಂದು ಮೊದಲೊಂದು ವಿಡಿಯೋ ಮಾಡಿದ್ದೇನೆ. ಇದು ಮೊದಲಿದ್ದ ಪ್ಲಾಂಟ್ ಇದೇ ನಾವು ವಿಡಿಯೋ ಮಾಡಿದ್ದು.